ಕರ್ನಾಟಕ B.Ed ರೌಂಡ್ ಎರಡು ಆಯ್ಕೆಯ ಪ್ರವೇಶ ವ್ಯವಕಲನ ಎರಡು ಸಾವಿರ ಇಪ್ಪತ್ನಾಲ್ಕು. ಕರ್ನಾಟಕ B.Ed ರೌಂಡ್ ಎರಡು ಆಯ್ಕೆ ಪ್ರವೇಶ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ಇಂದು ತೆರೆಯಲಾಗುವುದು ಮತ್ತು ಅಭ್ಯರ್ಥಿಗಳು ಆಯ್ಕೆಗಳ ನಮೂನೆಯನ್ನು ಪ್ರವೇಶಿಸಲು ಮತ್ತು ತಮ್ಮ ಆಯ್ಕೆಗಳನ್ನು ಸಂಪಾದಿಸಲು ಎರಡನೇ ಸುತ್ತಿನ ಕರ್ನಾಟಕ B.Ed ಆಯ್ಕೆಯ ಪ್ರವೇಶ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ಪೂರ್ಣಗೊಳಿಸಲು ಕೊನೆಯ ದಿನಾಂಕವು ಡಿಸೆಂಬರ್ ಹದಿನೆಂಟು ಆಗಿರುತ್ತದೆ. ಒಂದನೇ ಸುತ್ತಿನ ಕೌನ್ಸೆಲಿಂಗ್ನಲ್ಲಿ ನೋಂದಾಯಿಸಿದ ಮತ್ತು ಭಾಗವಹಿಸಿದ ಅಭ್ಯರ್ಥಿಗಳು ಮಾತ್ರ ಸುತ್ತಿನ ಎರಡು ಕೌನ್ಸೆಲಿಂಗ್ನಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತದೆ. ಆಯ್ಕೆಯ ಪ್ರವೇಶಕ್ಕೆ ಮುಂದುವರಿಯುವ ಮೊದಲು ಅಭ್ಯರ್ಥಿಗಳು ಕರ್ನಾಟಕ B.Ed ರೌಂಡ್ ಎರಡು ಸೀಟ್ ಮ್ಯಾಟ್ರಿಕ್ಸ್ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ಉಲ್ಲೇಖಿಸಬೇಕು. ಇದು ಆಯ್ಕೆಗಳಿಗೆ ಮಾಡಬೇಕಾದ ಅಗತ್ಯ ಬದಲಾವಣೆಗಳನ್ನು ನಿರ್ಧರಿಸಲು ಅವರಿಗೆ ಸಹಾಯ ಮಾಡುತ್ತದೆ. ಕರ್ನಾಟಕ B.Ed ರೌಂಡ್ ಎರಡು ಆಯ್ಕೆಯ ಪ್ರವೇಶ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ಹೇಗೆ ಪೂರ್ಣಗೊಳಿಸುವುದು? ಕರ್ನಾಟಕ B.Ed ರೌಂಡ್ ಎರಡು ಆಯ್ಕೆಯ ಪ್ರವೇಶ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ಪೂರ್ಣಗೊಳಿಸುವ ಹಂತಗಳನ್ನು ಕೆಳಗೆ ನೀಡಲಾಗಿದೆ. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಕರ್ನಾಟಕ ಗವ್ ಇನ್. ಆಯ್ಕೆಯ ಪ್ರವೇಶಕ್ಕಾಗಿ ಲಿಂಕ್ ಅನ್ನು ಪುಟದಲ್ಲಿ ನೀಡಲಾಗುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮಾಡಲು ಅಭ್ಯರ್ಥಿಯ ಲಾಗಿನ್ ರುಜುವಾತುಗಳನ್ನು ನಮೂದಿಸಿ. ಒಮ್ಮೆ ಲಾಗಿನ್ ಮಾಡಿದ ನಂತರ ಅಭ್ಯರ್ಥಿಗಳು ಆಯ್ಕೆಗಳ ಫಾರ್ಮ್ ಅನ್ನು ನೋಡಲು ಸಾಧ್ಯವಾಗುತ್ತದೆ. ಆಯ್ಕೆಗಳಿಗೆ ಅಗತ್ಯ ಬದಲಾವಣೆಗಳನ್ನು ಮಾಡಲು ಮುಂದುವರಿಯಿರಿ. ಅಗತ್ಯವಿರುವಂತೆ ಆಯ್ಕೆಗಳನ್ನು ಸೇರಿಸಿ, ಅಳಿಸಿ ಅಥವಾ ಮರುಕ್ರಮಗೊಳಿಸಿ. ಆಯ್ಕೆಗಳನ್ನು ಅಂತಿಮಗೊಳಿಸಿದ ನಂತರ ಮಾರ್ಪಡಿಸಿದ ಆಯ್ಕೆಗಳನ್ನು ಸಲ್ಲಿಸಿ.